ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಉಚ್ಚಾಟನೆಯಾಗಿ 4 ದಿನ ಕಳೆದರೂ Yatnal ಸೈಲೆಂಟ್ ಆಗಿದ್ದರು 3 ದಿನಗಳ ಕಾಲ. ಇವತ್ತು ಮತ್ತೆ Yatnal ಅಬ್ಬರಿಸೋದಕ್ಕೆ ರೆಡಿಯಾಗಿದ್ದಾರೆ. ಅಬ್ಬರಿಸಿದರ ಜೊತೆ ಜೊತೆಗೆ ಒಂದಷ್ಟು ಸೀಕ್ರೆಟ್ಗಳನ್ನು ಕೂಡ Yatnal ಹೊರಹಾಕಿದ್ದಾರೆ. ಹಾಗಾದರೆ Yatnal ಹೊರಹಾಕಿದ್ದೇನು ಅನ್ನೋದರ ಜೊತೆಗೆ ಬಿಜೆಪಿಯಲ್ಲಿ ಮತ್ತೊಂದು ಮಹತ್ವದ ಬೆಳವಣಿಗೆ ನಡೆದಿದ್ದು, Yatnal ಜೊತೆಗೆ ಸೇರಿ ಇನ್ನೂ ಇಬ್ಬರು ನಾಯಕರಿಗೆ ಗೇಟ್ ಪಾಸ್ ಕೊಡೋದಕ್ಕೆ ಈಗ ಬಿಜೆಪಿ ಹೈಕಮಾಂಡ್ ನಿರ್ಧಾರ ಮಾಡಿದೆ. ಹಾಗಾದರೆ ರಾಜ್ಯ ಬಿಜೆಪಿಯಲ್ಲಿ ಆಗಿರುವಂತಹ ಮಹತ್ವದ ಬೆಳವಣಿಗೆಗಳು ಏನು ಅನ್ನೋದನ್ನ ಒನ್ ಬೈ ಒನ್ ನೋಡ್ತಾ ಹೋಗೋಣ. Yatnal ಅವರು ಏನಂತ ಅಬ್ಬರಿಸಿದ್ದಾರೆ ಅನ್ನೋದನ್ನ ಆನಂತರ ಹೇಳ್ತೀನಿ. ಮೊದಲು ಈಗ ಬಿಜೆಪಿ ಯಾರಿಗೆಲ್ಲ ಶಾಕ್ ಕೊಡೋದಕ್ಕೆ ಮುಂದಾಗಿದೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, Yatnal ಅವರ ಉಚ್ಚಾಟನೆಯ ಬಗ್ಗೆ ಬಹಳ ಅಂದರೆ ಬಹಳ ದಿನಗಳಿಂದಲೂ ಕೂಡ ಒಂದು ಸುದ್ದಿ ಇತ್ತು, Yatnal ಅವರ ಮೇಲೆ ಕ್ರಮ ಆಗತ್ತೆ ಅಂತ. ಆ ಸಮಯದಲ್ಲಿಯೇ ಇನ್ನೂ ಇಬ್ಬರು ನಾಯಕರಿಗೆ ಬಿಜೆಪಿ ಹೈಕಮಾಂಡ್ ಶಾಕ್ ಕೊಡುತ್ತೆ ಅಂತ ಕೂಡ ಹೇಳಲಾಗಿತ್ತು. ಕಳೆದ ತಿಂಗಳು ಈ ಬಗ್ಗೆ ನಿಮಗೆ ನಾನು ಮಾಹಿತಿಯನ್ನು ಕೊಟ್ಟಿದ್ದೆ. ಈಗ ಅದೇ ತರಹ ಬಿಜೆಪಿ ಹೈಕಮಾಂಡ್ ನಡೆದುಕೊಳ್ತಾ ಇದೆ. ಮೊದಲನೇದಾಗಿ ಗೆಳೆಯರೆ, ಶಿವರಾಮ್ ಹೆಬ್ಬಾರ್ ಮತ್ತು ST Somashekar ಅವರಿಗೆ ಮೊದಲು ಗೇಟ್ ಪಾಸ್ ಕೊಡೋದಕ್ಕೆ ಈಗ ನಿರ್ಧಾರ ಮಾಡಿದ್ದಾರೆ. Yatnal ಅವರು ಪಕ್ಷದ ವಿರುದ್ಧವಾಗಿ ಎಲ್ಲಿಯೂ ಕೂಡ ಮಾತನಾಡಿಲ್ಲ, ಪಕ್ಷಕ್ಕೆ ಮುಜುಗರವಾಗುವಂತಹ ಕೆಲಸವೂ ಕೂಡ ಮಾಡಿಲ್ಲ. ಆದರೆ ರಾಜ್ಯಾಧ್ಯಕ್ಷರು ಮತ್ತು BSY ಅವರಿಗೆ ಬಾಯಿಗೆ ಬಂದ ಹಾಗೆ ಮಾತನಾಡಿದ್ರು ಅನ್ನುವಂತಹ ಕಾರಣಕ್ಕಾಗಿ Yatnal ಅವರನ್ನು ಉಚ್ಚಾಟನೆ ಮಾಡಲಾಗಿದೆ. ಆದರೆ ಗೆಳೆಯರೆ, ಪಕ್ಷದ ವಿರುದ್ಧವೇ ಮಾತನಾಡ್ತಾ ಇರುವವರಿಗೆ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಬಹಿರಂಗವಾಗಿ ಸಪೋರ್ಟ್ ಮಾಡ್ತಾ ಇರುವಂತಹ ST Somashekar ಮತ್ತು ಶಿವರಾಮ್ ಹೆಬ್ಬಾರ್ ಅವರ ಮೇಲೆ ಯಾವುದೇ ಕ್ರಮಗಳು ಆಗಿಲ್ಲ ಅಂತ ಬಿಜೆಪಿಯಲ್ಲಿ ಕೆಲವು ಅಸಮಾಧಾನಗಳು ಇದ್ವು. ಈಗ ಆ ಅಸಮಾಧಾನಕ್ಕೂ ಕೂಡ ಬ್ರೇಕ್ ಬಿದ್ದಿದೆ. ಅವರಿಬ್ಬರಿಗೂ ಕೂಡ ಈಗ ಉಚ್ಚಾಟನೆಯ ಭಾಗ್ಯ ದೊರಕಲಿದೆ. ಬಿಜೆಪಿ ಹೈಕಮಾಂಡ್ ನಿರ್ಧಾರ ಮಾಡಿದ್ದಾರೆ, ಅವರಿಬ್ಬರನ್ನೂ ಕೂಡ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಅಂತ. ಅದರ ಜೊತೆ ಜೊತೆಗೆ ನಿನ್ನೆ Yatnal ಅವರ ಜೊತೆಗೆ ಸೇರಿಕೊಂಡು 5 ಜನರು ಮೀಟಿಂಗ್ ಅನ್ನು ಮಾಡಿದ್ರಲ್ಲ, ಆ ಎಲ್ಲರಿಗೂ ಕೂಡ ಬಿಸಿ ಮುಟ್ಟಿಸೋದಕ್ಕೆ ಹೈಕಮಾಂಡ್ ಈಗ ಮುಂದಾಗಿದೆ. ಗೆಳೆಯರೆ, ಮೊದಲನೇದಾಗಿ Yatnal ಅವರನ್ನ ಉಚ್ಚಾಟನೆ ಮಾಡಿದಂತಹ ಕಾರಣ ಏನು ಅಂದರೆ, ಈ ಬಣ ಬಡಿದಾಟಕ್ಕೆ ಬ್ರೇಕ್ ಹಾಕಬೇಕು ಅನ್ನುವಂತಹ ಕಾರಣಕ್ಕಾಗಿ Yatnal ಅವರನ್ನ ಉಚ್ಚಾಟನೆ ಮಾಡಿದ್ರೂ ಕೂಡ ಆ ಒಂದು ಬಣ ಬಡಿದಾಟಕ್ಕೆ ಬ್ರೇಕ್ ಬೀಳುವಂತಹ ಯಾವುದೇ ಲಕ್ಷಣಗಳು ಕಾಣಿಸ್ತಾ ಇಲ್ಲ. Ramesh Jarakiholi ಅವರ ನೇತೃತ್ವದಲ್ಲಿ ಈಗ ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಸೋದಕ್ಕೆ ಪ್ಲಾನ್ ಒಂದು ರೆಡಿಯಾಗಿದೆ. ಅದಕ್ಕೆ Yatnal ಅವರನ್ನ ಜೊತೆಗೇ ಸೇರಿಸಿಕೊಂಡು, ಅಂದರೆ Yatnal ಒಬ್ಬ ಉಚ್ಚಾಟಿತ ನಾಯಕ, ಈಗ ಅವರ ಜೊತೆಗೆ ಸೀಕ್ರೆಟ್ ಅಲ್ಲ, ಓಪನ್ ಆಗಿಯೇ ಮೀಟಿಂಗನ್ನು ಮಾಡ್ತಾ ಇದ್ದಾರೆ Ramesh Jarakiholi ಅವರು, GM Siddeshwar ಅವರು, ಅದರ ಜೊತೆಗೆ ಕುಮಾರ್ ಬಂಗಾರಪ್ಪ ಅವರು. ಈ ರೀತಿಯಾಗಿ ಓಪನ್ ಆಗಿಯೇ ಮೀಟಿಂಗನ್ನು ಮಾಡ್ತಾ ಇದ್ದಾರೆ. ಈ ಮೀಟಿಂಗ್ನಿಂದ ಯಾವ ಸಂದೇಶವನ್ನು ಕೊಡೋದಕ್ಕೆ ಹೊರಟಿದ್ದೀರಿ ಅಂತ ಈಗ ಹೈಕಮಾಂಡ್ ಒಂದು ರಿಪೋರ್ಟನ್ನು ತೆಗೆದುಕೊಂಡಿದೆ. ಈ ರಿಪೋರ್ಟ್ ಹೈಕಮಾಂಡ್ ತಲುಪಿದ ಕೂಡಲೇ ಈ ಎಲ್ಲ ನಾಯಕರಿಗೂ ಕೂಡ ಈಗ ನೋಟಿಸ್ ಜಾರಿಯಾಗತ್ತೆ. ಇವರಿಗೂ ಕೂಡ ನೋಟಿಸ್ ಜಾರಿಯಾಗಿ ಇವರನ್ನು ಏನು ಉಚ್ಚಾಟನೆ ಮಾಡ್ತಾರಾ ಏನು ಅನ್ನೋದನ್ನು ಕಾದು ನೋಡಬೇಕು. ಉಚ್ಚಾಟನೆ ಮಾಡಿದ್ರೆ ಇವರಿಗೆ ಯಾವ ಪಕ್ಷ ಇದೆ? ಇವರೇ ಸ್ವತಂತ್ರವಾಗಿ ಪಕ್ಷವನ್ನು ಕಟ್ತಾರ ಯತ್ನಾಳ್ ಅವರ ಜೊತೆಗೆ ಸೇರಿಕೊಂಡು? ಈ ರೀತಿಯಾಗಿರುವಂತಹ ಒಂದಷ್ಟು ಮಾತುಗಳಿದೆ. ಆದರೆ ರಮೇಶ್ ಜಾರಕಿಹೊಳಿ ಅವರು ಹೇಳುವ ಪ್ರಕಾರ ನಾವು ಪಕ್ಷವನ್ನು ಬಿಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಬಿಜೆಪಿಯಲ್ಲಿ ಬಣ ಬಡಿದಾಟಕ್ಕೆ ಬ್ರೇಕ್ ಹಾಕೋದಕ್ಕೆ ಹೈಕಮಾಂಡ್ ಯತ್ನಾಳ್ ಅವರನ್ನು ಉಚ್ಚಾಟನೆ ಮಾಡಿ ಇವರೆಲ್ಲರನ್ನೂ ಕೂಡ ಸೈಲೆಂಟ್ ಆಗಿಸುವಂತಹ ತಂತ್ರಕ್ಕೆ ರೆಡಿಯಾಗಿತ್ತು. ಆದರೆ ಆ ತಂತ್ರಕ್ಕೂ ಕೂಡ ಬಿಜೆಪಿಯ ರೆಬಲ್ಸ್ ಬಣ ಈಗ ಬಗ್ಗುತ್ತಾ ಇಲ್ಲ. ಏನಾದರೂ ಆಗಲಿ ವಿಜಯೇಂದ್ರ ಅವರನ್ನ ಕೆಳಗಡೆ ಇಳಿಸಲೇಬೇಕು ಅಂತ ಪಟ್ಟು ಹಿಡಿದುಕೊಂಡು ಕುಳಿತಿದೆ. ಒಟ್ಟಾರೆ ಬಿಜೆಪಿಯಲ್ಲಿ ಈ ರೀತಿಯಾಗಿರುವಂತಹ ಬೆಳವಣಿಗೆಗಳು ಆಗ್ತಾ ಇದ್ದಾವೆ. ಇದರ ನಡುವೆ ಗೆಳೆಯರೆ, 3 ದಿನ ಸೈಲೆಂಟ್ ಆಗಿದ್ದರು ಯತ್ನಾಳ್ ಅವರು. ಬೇರೆ ಬೇರೆ ಮಾಧ್ಯಮಗಳಲ್ಲಿ ಬೇರೆ ಬೇರೆಯದ್ದೇ ರೀತಿಯಲ್ಲಿ ವರದಿಗಳು ಬಂದವು. ಯತ್ನಾಳ್ ಅವರಿಗೆ ಹೈಕಮಾಂಡ್ ನಾಯಕರಿಂದ ಕಾಲ್ ಬಂದಿದೆ, ಹಾಗಾಗಿ ಯತ್ನಾಳ್ ಅವರು ಸೈಲೆಂಟ್ ಆಗಿದ್ದಾರೆ, ಆ ರೀತಿಯಾಗಿರುವಂತಹ ವರದಿಗಳು ಎಲ್ಲವೂ ಪ್ರಸಾರ ಆದವು. ಆದರೆ ಯತ್ನಾಳ್ ಅವರು ಈಗ ಮತ್ತೆ ಸಿಡಿದೆದ್ದಿದ್ದಾರೆ, ಮತ್ತೆ ಅಬ್ಬರಿಸೋಕೆ ಶುರು ಮಾಡಿದ್ದಾರೆ. ಯತ್ನಾಳ್ ಅವರು ಅಬ್ಬರಿಸೋದರ ಜೊತೆ ಜೊತೆಗೆ ಓಪನ್ ಚಾಲೆಂಜನ್ನು ಕೂಡ ಹಾಕಿದ್ದಾರೆ. ಏನು ಓಪನ್ ಚಾಲೆಂಜ್ ಹಾಕಿದ್ದಾರೆ ಅಂತ ಹೇಳ್ತಾ ಹೋಗ್ತೀನಿ. ಇವತ್ತು ಯತ್ನಾಳ್ ಅವರು ಎಲ್ಲ ಮಾಧ್ಯಮಗಳಿಗೂ ಕೂಡ ಸಂದರ್ಶನವನ್ನು ಕೊಟ್ಟರು. ಆ ಸಂದರ್ಶನದಲ್ಲಿ ನೇರವಾಗಿಯೇ ಯತ್ನಾಳ್ ಅವರು ವಿಜಯೇಂದ್ರ ಅವರಿಗೆ ಸವಾಲನ್ನು ಹಾಕ್ತಾ ಇದ್ದಾರೆ. ಇಂದಿನಿಂದ ಶನಿ ತನ್ನ ಪಥವನ್ನು ಬದಲಾಯಿಸುವಂತಹ ಸಮಯ, 2.5 ವರ್ಷಗೊಂದ್ಸರಿ ಶನಿ ತನ್ನ ಪಥವನ್ನು ಬದಲಾಯಿಸ್ತಾನೆ. ಈಗ ನಿಮಗೂ ಕೂಡ ಹಾಗೆ ಆಗಿದೆ. ಇಂದಿನಿಂದ ನಿಮಗೆ ಶನಿ ಹೆಗಲೇರೋದಕ್ಕೆ ಶುರು ಮಾಡ್ತಾನೆ. ನನ್ನನ್ನು ಪಕ್ಷದಿಂದ ನೀವು ಉಚ್ಚಾಟನೆ ಮಾಡಿಸಿದ್ರಿ, ನನ್ನ ಉಚ್ಚಾಟನೆಗೆ ಅಪ್ಪ ಮಗನೇ ನೇರ ಕಾರಣ. ಇಂದಿನಿಂದ ಅವರ ಕೆಟ್ಟ ದಿನಗಳು ಆರಂಭ ಆದವು. ಅವರ ಒಂದು ಕುಟುಂಬ ಏನಿದೆಯಲ್ಲ BSY ಮತ್ತು ಅವರ ಅಂತ್ಯ ನೋಡೋದೇ, ಪಕ್ಷದಲ್ಲಿ ಅವರ ಅಂತ್ಯವನ್ನು ನೋಡೋದೇ ನನ್ನ ಮುಖ್ಯ ಉದ್ದೇಶ. ಅವರ ವಿರುದ್ಧ ನಾನು ಈಗ ಸಮರವನ್ನು ಸಾರ್ತೀನಿ ಅಂತ ನೇರವಾಗಿಯೇ ಈಗ ವಿಜಯೇಂದ್ರ ಮತ್ತು BS ಯಡಿಯೂರಪ್ಪನವರಿಗೆ ಯತ್ನಾಳ್ ಅವರು ಓಪನ್ ಚಾಲೆಂಜನ್ನು ಹಾಕ್ತಾ ಇದ್ದಾರೆ. ಅದರ ಜೊತೆ ಜೊತೆಗೆ ಕೆಲವೊಂದಿಷ್ಟು ವಿಚಾರಗಳನ್ನು ಕೂಡ ಈಗ ಬಿಚ್ಚಿಡ್ತಾ ಇದ್ದಾರೆ. ಯತ್ನಾಳ್ ಅವರು ಬಿಚ್ಚಿಟ್ಟಿರುವಂತಹ ಒಂದು ಸೀಕ್ರೆಟ್ ಏನು ಅಂತ ಅಂದರೆ, ರಮೇಶ್ ಜಾರಕಿಹೊಳಿ ಅವರ ಆ ಒಂದು CD ಅದೆಲ್ಲವೂ ಕೂಡ ಬಿಡುಗಡೆ ಆಯ್ತಲ್ಲ, ಅದರ ಹಿಂದೆ ಇರೋದು BS ಯಡಿಯೂರಪ್ಪನವರ ಮಗ BY Vijayeendra ಮತ್ತು DK Shivakumar ಅಂತ ನೇರವಾಗಿಯೇ ಆರೋಪವನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಈಗ ರಾಜ್ಯದಲ್ಲಿ ಏನು ಈ ಒಂದು ಹನಿ ಟ್ರ್ಯಾಪ್ ಪ್ರಕರಣ ಎಲ್ಲವೂ ಕೂಡ ಸೌಂಡ್ ಮಾಡ್ತಾ ಇದೆಯಲ್ಲ, ಅದಕ್ಕೂ ಕೂಡ BY Vijayeendra ಮತ್ತು DK Shivakumar ಅವರೇ ಕಾರಣ. ಹಾಗಾಗಿಯೇ ಈ CD ಅಥವಾ ಈ ಯಾವುದು ಈ ಹನಿ ಟ್ರ್ಯಾಪ್ ವಿಚಾರ ಇದೆಯಲ್ಲ, ಸೊ ಅದಕ್ಕೆ ವಿಜಯೇಂದ್ರ ಅವರು ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಮಾಡ್ತಾ ಇಲ್ಲ, ಇದರ ರೂವಾರಿಯೂ ಕೂಡ ವಿಜಯೇಂದ್ರ ಅಂತ ನೇರವಾಗಿಯೇ ಅವರ ಮೇಲೆ ಆರೋಪವನ್ನು ಮಾಡಿದ್ದಾರೆ. ನನ್ನ ಹತ್ರ ಬಹಳಷ್ಟು ದಾಖಲೆಗಳಿವೆ, ಒಂದೊಂದೇ ಒಂದೊಂದೇ ದಾಖಲೆಗಳನ್ನು ನಾನು ಬಿಡುಗಡೆ ಮಾಡ್ತೀನಿ, ನಾನು ಕರ್ನಾಟಕದಾದ್ಯಂತ ಸಂಚಾರವನ್ನು ಮಾಡ್ತೀನಿ, ಹೋದಲ್ಲೆಲ್ಲ ಒಂದು ದಾಖಲೆಯನ್ನು ಬಿಡುಗಡೆ ಮಾಡ್ತೀನಿ ಅಂತ ಈಗ ಯತ್ನಾಳ್ ಗುಡುಗಿದ್ದಾರೆ. ಗೆಳೆಯರೆ, ಯತ್ನಾಳ್ ಅವರಿಗೆ ಇದರಿಂದ ಏನಾದರೂ ಲಾಭ ಆಗುತ್ತಾ? ಯತ್ನಾಳ್ ಅವರು ಒಂದು ಆತ್ಮವಿಶ್ವಾಸವನ್ನು ಇಟ್ಕೊಂಡಿದ್ದಾರೆ. ಏನು ಆ ಆತ್ಮವಿಶ್ವಾಸ ಅಂದರೆ, ನಾನು ಮತ್ತೆ ಪಕ್ಷಕ್ಕೆ ವಾಪಸ್ ಗೌರವಯುತವಾಗಿ ಮರಳುತ್ತೀನಿ, ನಾನು ಸುಮ್ಮನೆ ಕುಳಿತುಕೊಳ್ಳುವ ಮಗಾನೇ ಅಲ್ಲ ಅಂತ ಮತ್ತೊಂದು ಮಾಧ್ಯಮಕ್ಕೆ ಸಂದರ್ಶನವನ್ನು ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಯತ್ನಾಳ್ ಅವರಿಗೆ ಯಾವ ಒಂದು ಬಾಯಿ ಅವರನ್ನು ಉಚ್ಚಾಟನೆ ಮಾಡೋದಕ್ಕಾಯ್ತೋ ಈಗ ಅದೇ ಬಾಯನ್ನು ಅವರು ಉಪಯೋಗವನ್ನು ಮಾಡ್ತಾ ಇದ್ದಾರೆ. ಈಗಂತೂ ಅವರನ್ನು ಕೇಳೋರು ಯಾರೂ ಇಲ್ಲ, ಅವರು ಸರ್ವತಂತ್ರ ಸ್ವತಂತ್ರರು, ಈಗ ಏನು ಬೇಕಾದರೂ ಅವರು ಮಾತನಾಡ್ಬೋದು. ಈಗ BJP high command ಬಗ್ಗೆಯೂ ಕೂಡ ಮಾತನಾಡ್ತಾ ಇದ್ದಾರೆ. ಹೈಕಮಾಂಡ್ಗೆ ವಿಜಯೇಂದ್ರ ಮತ್ತು BS ಯಡಿಯೂರಪ್ಪನವರು 1000 ಕೋಟಿ ಹಣವನ್ನು ಕೊಟ್ಟಿದ್ದಾರೆ ಅನ್ನುವಂತಹ ವಿಚಾರವನ್ನೂ ಕೂಡ ತೆರೆದಿಡ್ತಾ ಇದ್ದಾರೆ. ಒಟ್ಟಾರೆ ಈ ರೀತಿಯಾಗಿ ಸಾಲು ಸಾಲು ಆರೋಪಗಳನ್ನು ಯತ್ನಾಳ್ ಮಾಡ್ತಾ ಇದ್ದಾರೆ. ಒಂದು ಎಲ್ಲೋ ಒಂದು ಸಣ್ಣದಾಗಿರುವಂತಹ ಅಥವಾ ಇನ್ನೂ ಒಂದು 2-3 ವರ್ಷಗಳ ಬಿಟ್ಟು ಮತ್ತೆ ಎಲೆಕ್ಷನ್ ಹೊತ್ತಿಗೆ BJPಗೆ ಯತ್ನಾಳ್ ಅವರು ವಾಪಸ್ ಬರ್ಬೋದು, BJPಯ ಬಾಗಿಲು ಯತ್ನಾಳ್ ಅವರಿಗೆ ತೆರೆಯುತ್ತೆ ಅಂತ ಬಹಳಷ್ಟು ಜನ ಅಂದುಕೊಂಡಿದ್ರು. ಯತ್ನಾಳ್ ಅವರು ಸುಮ್ಮನೆ ಕೆಲಸವನ್ನು ಮಾಡದೆ ಇದೇ ರೀತಿಯಾಗಿ ಮಾತನಾಡ್ತಾ ಹೊರಟ್ರೆ ಆ ಬಾಗಿಲು ಕೂಡ ಶಾಶ್ವತವಾಗಿ ಬಂದಾದರೂ ಕೂಡ ಅಚ್ಚರಿ ಪಡಬೇಕಾಗಿಲ್ಲ. ಒಟ್ಟಾರೆ ರಾಜ್ಯ BJPಯಲ್ಲಿ ಒಂದು ಬಣಗಳ ಜಗಳ ನಿಲ್ಲೋದಕ್ಕೆ ಅಂತ ಇವರು ಹೈಕಮಾಂಡ್ನವರು ಏನೊಂದು ಪ್ಲಾನ್ ಮಾಡಿ ಯತ್ನಾಳ್ ಅವರನ್ನು ಉಚ್ಚಾಟನೆ ಮಾಡಿದ್ರಲ್ಲ, ಅದೂ ಕೂಡ ಆಗ್ತಾ ಇಲ್ಲ. ಮತ್ತೊಂದು ಕಡೆ ಯತ್ನಾಳ್ ಅವರು ಸಿಡಿದೆದ್ದಿದ್ದಾರೆ. ಮುಂದೆ ಇದು ಯಾವ ಹಂತಕ್ಕೆ ಹೋಗುತ್ತೆ ಅಂತ ಕಾದು ನೋಡಬೇಕು ಗೆಳೆಯರೆ. ಯತ್ನಾಳ್ ಅವರ ಈ ಒಂದು ಮಾತುಗಳಿಂದ ಹೈಕಮಾಂಡ್ ಅಂತೂ ಯತ್ನಾಳ್ ಅವರ ಮೇಲೆ ಬಹಳ ಅಂದರೆ ಬಹಳ ಕೋಪಿಸಿಕೊಂಡಿದೆ. ಇನ್ನೊಂದು ಪ್ರಮುಖವಾದಂತಹ ವಿಚಾರ ಏನು ಅಂದರೆ, ಯತ್ನಾಳ್ ಅವರು ಯಾರ ಸಪೋರ್ಟ್ ಇದೆ ಅಂತ ಮಾತನಾಡ್ತಾ ಇದ್ರಲ್ಲ, ಅವರು ಕೂಡ ಯತ್ನಾಳ್ ಅವರನ್ನು ಕೈ ಬಿಟ್ಟಿದ್ದಾರೆ. ಅವರು ಬೇರೆ ಯಾರೂ ಅಲ್ಲ, BL Santosh ಅವರು. BL Santosh ಅವರು ಕೂಡ ಈಗ ಯತ್ನಾಳ್ ಅವರ ಕೈಯನ್ನು ಬಿಟ್ಟಿದ್ದಾರೆ. ಒಟ್ಟಾರೆ BJPಯಲ್ಲಿ ಆಗಿರುವಂತಹ ಬೆಳವಣಿಗೆಗಳಿದು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.